ಪ್ರಾಯಶಃ ದುರದೃಷ್ಟವಾಗಿ ಉಡುಪಿಯಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಯಾರೂ ವಿಧಾನಸಭಾ ಅಭ್ಯರ್ಥಿಗಳು ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ. ಎರಡು ಸೀಟ್ ಬಿಟ್ಟು ಹನ್ನೊಂದು ಜನ ಅಭ್ಯರ್ಥಿಗಳು ಕೂಡ ನಮ್ಮ ಇದರಲ್ಲಿ ಚುನಾವಣೆಯಲ್ಲಿ ನಾವು ಸೋಲ್ಬೇಕಾಯ್ತು. ಆದ್ರೆ ಸಮಗ್ರ ಕರ್ನಾಟಕದ ಜನರಿಗೆ ನಾವು ಒಂದು ಸ್ವಾವಲಂಬಿಯಾಗಿ ನಾವು ಮಾಡಬೇಕು, ಅವರ ಕಾಲಲ್ಲಿ ಅವರೇ ನಿಲ್ಲುವಾಗೆ ನಾವು ಒಂದು ಮಾಡಬೇಕು ಅಂತ ಯಾವ ಕ್ಷೇತ್ರದಲ್ಲೂ ನಮ್ಮ ಕಾಂಗ್ರೆಸ್ ಸರ್ಕಾರ ಹಿನ್ನಡೆ ಆಗ್ಲಿಕ್ಕೆ ಪರವಾಗಿಲ್ಲ, ಜನರಿಗೆ ನಾವು ಪಾರದರ್ಶಕವಾಗಿ ಅಡ್ಮಿನಿಸ್ಟ್ರೇಷನ್ ಕೊಡಬೇಕು ಅಂತ ಸಿದ್ದರಾಮಯ್ಯನವರು ಐವತ್ತೈದು ಸಾವಿರ ಕೋಟಿ ರೂಪಾಯಿ ಐದು ಪಂಚ ಯೋಜನೆಯನ್ನ ಇವತ್ತು ತಂದು ಜನರಿಗೆ ಅವರು ಕೊಡುಗೆಯನ್ನ ನೀಡಿದ್ದಾರೆ. ನಮಗೆ ಗೊತ್ತಿದೆ, ನಾವು ಹಳ್ಳಿ ಪ್ರದೇಶದಲ್ಲಿ ಇರುವ ಜನರು ಕಷ್ಟದಿಂದ ಬದುಕ್ತಾ ಇದ್ದಾರೆ, ನಮ್ಮ ಯುವ ಜನರಿಗೆ ಕೆಲಸ ಇಲ್ಲ. ಪಾಪ ಬಿಜೆಪಿ ಮಾಡಿದ ಎಲ್ಲಾ ಸರ್ಕಾರದ ಒಂದು ರೀತಿಯಿಂದ ಜನರಿಗೆ ಅವರವರಿಗೆ ಜೀವನ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ಅಂತ ಮಹಿಳೆಯರಿಗೆ ಕೂಡ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಟ್ಟು ತಮ್ಮ ಸ್ವಾವಲಂಬಿ ಜೀವನ ಮಾಡಲಿಕ್ಕೆ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನಾವು ದೇವದ ದೇವಸ್ಥಾನದಲ್ಲಿ ಹರಕೆ ಹೊತ್ತುಕೊಂಡಂತ ಸಾಂಪ್ರದಾಯಿಕ ಇದೆ ನಮ್ಮಲ್ಲಿ. ಆ ಮಹಿಳೆಯರಿಗೆ ಫ್ರೀ ಆಗಿ ಅಲ್ಲಿ ಹೋಗ್ಬೇಕು, ತನ್ನ ಹರಕೆಯನ್ನು ಕೊಡ್ಬೇಕು ಕೊಡ್ಬೇಕು ದೇವಸ್ಥಾನದಲ್ಲಿ ಅಂತ ಎಲ್ಲಾ ಮಹಿಳೆಯರಿಗೆ K S R T C ಸರ್ಕಾರಿ ಬತ್ತ ಬಸ್ಸಲ್ಲಿ ಫ್ರೀ ಆಗಿ ಚಲಿಸುವಂತೆ ಮಾಡಿ ಇಡೀ ಕರ್ನಾಟಕದಲ್ಲಿ ದೇವಸ್ಥಾನದ ಒಂದು ಹುಂಡಿ ಏನಿದೆ ಅದು ತುಂಬಿ ತುಳುಕುವಾಗೆ ಒಂದು ಮಾಡಿದಂತ ಸರ್ಕಾರ ಯಾವ್ದಂತ ಇದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ ಅಂತ ನಂಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಷ್ಟೆಲ್ಲ ನಾವು ನಿಮ್ಗೆ ಮಾಡಿ ಮತ್ತು ನಿಮ್ಗೆ ನಾಚಿಕೆ ಆಗುದಿಲ್ವಾ ಅಂತ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಜನರಲ್ಲಿ ಪಂಚಾಯತ್ ಮಟ್ಟದಲ್ಲಿ ಹೋಗಿ ನೀವು ಕಾಂಗ್ರೆಸ್ ಸರ್ಕಾರ ಸರಿ ಇಲ್ಲ, ನಿಮ್ಗೆ ಅನುದಾನ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ನಾನು ಒಂದು ಮಾತು ಹೇಳಲಿಕ್ಕೆ ಬರ್ತಾ ಇದೆ ಹೇಳಲಿಕ್ಕಿದ್ದೇನೆ. ಕಳೆದ ಎರಡು ವರ್ಷದ ಮೊದಲು ನೀವು ಅಧಿಕಾರದಲ್ಲಿ ಇದ್ದೀರಿ, ನಿಮ್ಮ ಅನುದಾನ ನೀವು ಏನ್ ಮಾಡಿದ್ದೀರಿ? ನೀವೇನ್ ಮಾಡಿದ್ದೀರಿ ಅಂದ್ರೆ ನಲವತ್ತು ಪರ್ಸೆಂಟ್ ಕಮಿಷನ್ ತಗೊಂಡು ಎಲ್ಲಾ ನಿಮ್ಮ ಮನೆ ಒಳ್ಳೆ ಮಾಡಿದ್ದೀರಿ ಶಿವಾಯ್. ನೀವು ಜನರಿಗೆ ಕೊಟ್ಟದ್ದು ಯಾವುದೂ ಇಲ್ಲ, ಜನರಿಗೆ ಕೊಟ್ಟದ್ದು ಯಾವುದಿಲ್ಲ. ನಿಮಗೆ ಇಂತಹ ಅನುದಾನ ಕೊಡ್ಲಿಲ್ಲ ಅಂತ ಬೇಸರನಾ? ನಿಮ್ಗೆ ಕಮಿಷನ್ ಹಾಕಿ ಹೊಡಿಲಿಕ್ಕೆ ಆಗುದಿಲ್ಲ ಅಂತ ಬೇಸರನಾ ಅಂತ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಏನಾದ್ರೂ ಅನುದಾನ ಮಾಡ್ತಿದ್ರೆ ಮಾಡಿದ್ರೆ ನಮ್ಮ ರಾಜ್ಯದ ಯುವ ಜನರ ಏಳಿಗೆಗೆ ಮಾಡಿದ್ದೇವೆ, ನಮ್ಮ ಜ ರಾಜ್ಯದ ಮಹಿಳೆಯರ ಏಳಿಗೆ ಮಾಡಿದ್ದೇವೆ, ನಮ್ಮ ನಮ್ಮ ದೇಶದ ಆರ್ಥಿಕ ಅಭಿವೃದ್ಧಿಗೆ ಮಾಡಿದ್ದೇವೆ, ಬಡ ಜನರ ವಿದ್ಯುತ್ ವಿದ್ಯುತ್ ಬಿಲ್ ಅನ್ನ ನಾವು ಕೊಡುವಂತ ಮಾಡ್ಲಿಲ್ಲ. ಸೊ ಇಂಥದನ್ನೆಲ್ಲ ಅನುದಾನ ಮಾಡಿದ್ದೇವೆ ನಾವು. ನಾವು ನಿಮ್ಮ ಕಿಸೆಗೆ ಯಾಕೆ ಹಣ ಹಾಕ್ಲಿರಿ? ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ಅರವತ್ತು ವರ್ಷದಲ್ಲಿ ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಅರವತ್ತು ವರ್ಷ ಆಡಳಿತ ಮಾಡಿದೆ. ಆ ಕಾಂಗ್ರೆಸ್ ಆಡಳಿತದಲ್ಲಿ ಬರುವಾಗ ದೇಶದಲ್ಲಿ ಒಂದು ಸೂಜಿ ಕೂಡ ಮ್ಯಾನುಫ್ಯಾಕ್ಚರ್ ಆಗ್ತಿಲ್ಲ, ಉತ್ಪಾದನೆ ಆಗ್ತಿರ್ಲಿಲ್ಲ. ದೇಶದಲ್ಲಿ ಹೆಲಿಕಾಪ್ಟರ್ ಕೂಡ ಮ್ಯಾನು ಮ್ಯಾನುಫ್ಯಾಕ್ಚರ್ ಮಾಡಿ ಉತ್ಪಾದನೆ ಮಾಡುವಂತ ಘಟಕದ.